ಮನ್ರೇಗಾ ಯೋಜನೆಯ ಹೆಸರನ್ನ ಬದಲಾಯಿಸಿದ್ದಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಹೋರಾಟ ಮಾಡಲಾಗ್ತಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡ್ತಾ ಇದೆ. ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಮಾಡಲಾಗ್ತಾ ಇರುವ ಹೋರಾಟ ಇದು. ಕಾರಣ, ಮನ್ರೇಗಾ ಯೋಜನೆಯ ಹೆಸರನ್ನ ಬದಲಾಯಿಸಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಂಬೇಡ್ಕರ್ ವೃತ್ತದಲ್ಲಿ ಮಹಿಳಾ ಕಾರ್ಯಕರ್ತರು ಕಿಡಿಕಾರ್ತಿದ್ದಾರೆ. ಗಾಂಧೀಜಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟವರು, ಅಂತಹ ಮಹನೀಯ ಹೆಸರನ್ನ ತೆಗೆದು ಹಾಕಿದೆ ಬಿಜೆಪಿ ಅಂತ. ಜೊತೆಗೆ ಕೇಂದ್ರ ಹಾಗೆ ಆರ್ ಎಸ್ ಎಸ್ ನವರ ಹೆಸರಿಡೋದಕ್ಕೆ ಹೊರಟಿದೆ ಅನ್ನೋದಾಗಿ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಹೋರಾಟವನ್ನ ಮಾಡೋದ್ರ ಮೂಲಕ, ಮನ್ರೇಗಾ ಯೋಜನೆಯ ಹೆಸರನ್ನ ಬದಲಾವಣೆ ಮಾಡೋದ್ರ ಮೂಲಕ ಅಥವಾ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಯೋಜನೆಯ ಹೆಸರನ್ನ ಸುಮಾರು ಒಂದು ತಿಂಗಳುಗಳ ಕಾಲ ಕೆಲಸವನ್ನ ಕೊಟ್ಟು ಸಂಬಳವನ್ನ ಕೊಡುವಂತಹ ವಿಚಾರದಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೂ ಡಿವಿಷನ್ ಅನ್ನ ಮಾಡಬೇಕು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಹೋರಾಟವನ್ನ ಮಾಡಲಾಗ್ತಾ ಇದೆ. ಅಂಬೇಡ್ಕರ್ ಸರ್ಕಲ್ನಲ್ಲಿ ನೀವು ಗಾಂಧೀಜಿಯವರ ಭಾವಚಿತ್ರವನ್ನ ಹಿಡಿದು ಸ್ವಾತಂತ್ರ್ಯ ತಂದುಕೊಟ್ಟವರು ಅಂತಹ ಮಹನೀಯ ಹೆಸರನ್ನ ತೆಗೆದುಹಾಕಿ ಬೇಕು ಅಂತಲೇ ಈ ರೀತಿ ಕೆಲಸವನ್ನ ಮಾಡಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅವರ ಅಸಮಾಧಾನವನ್ನ ಒಮ್ಮೆ ನೋಡ್ಕೊಂಡು ಬನ್ನಿ.
ಇವತ್ತಿನ ದಿನ ಕೇಂದ್ರ ಸರ್ಕಾರ ಮಾಡುವಂಥ ತಪ್ಪು ಏನಂದರೆ ನರೇಗಾ ಯೋಜನೆ, ನಮ್ಮ ಇಂದಿರಾ ಗಾಂಧಿಯಲ್ಲಿ ಅದು ನರೇಗಾ ಯೋಜನೆ ಬಂದಿರೋದು, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಂತೇಳಿ. ಇವತ್ತಿನ ದಿನ ಕೇಂದ್ರ ಸರ್ಕಾರ ಅಧಿವೇಶನದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಮಹಾತ್ಮ ಗಾಂಧಿ ಎಂಬ ಒಂದು ಹೆಸರನ್ನು ತೆಗೆದು ಆರ್ ಎಸ್ ಎಸ್ ಅವ್ರನ್ನ ಅದರಲ್ಲಿ ಕೂಡಿಸ್ಬೇಕಂತೇಳಿ ತುಂಬಾ ವಿಚಾರಣೆ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ, ಯಾಕೆ ಅವ್ರು ಮಾಡಿದಂಥ ನಮ್ಮ ಇಡೀ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವರು ಮಹಾತ್ಮ ಗಾಂಧಿ ಅವರು, ಅವರ ಹೆಸರನ್ನು ಕಡೆಗಣಿಸಿ ಇವತ್ತ ಏನು ಇವರು ಒಂದು ಹಿಟ್ಲರ್ ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಇದು ಸರಿನಾ ಅಂತೇಳಿ ನಾವು ಇವತ್ತು ರಾಯಚೂರು ಜಿಲ್ಲೆಯಿಂದ ಪ್ರತಿಭಟನೆ ಮಾಡಿದ್ದೀವಿ. ಇದಲ್ಲದೆ ಅವ್ರು ಏನಾದರೂ ಈ ಯೋಜನೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಡೆಲ್ಲಿ ಮಟ್ಟದಲ್ಲಿ ಹೋಗಿ ನಾವೆಲ್ಲರೂ ಅಲ್ಲಿ ಪ್ರತಿಭಟನೆಯನ್ನು ಸಂಸದರ ಎಲ್ಲರೂ ಸೇರಿ ನಾವು ಮಾಡ್ತಾ ಇದ್ದೀವಿ. ಇದು ಅವರಿಗೆ ಏನು ಒಂದು ಈ ಥರ ಮಾಡಬಾರ್ದು. ಯಾಕಂದರೆ ಮಹಾತ್ಮ ಗಾಂಧಿಯವರು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟದ್ದಲ್ಲದೆ ಮುಂದಿನ ದಿನಗಳಲ್ಲಿ ಏನು ಮಾಡಲ್ಲ ಅಂತ ನಾವು ಅನ್ಕೋಬೇಕು. ಯಾಕಂದರೆ ಎಲ್ಲ ಒಂದು ನೋಟ್ಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋನಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಚೇಂಜ್ ಮಾಡ್ಬೋದು. ಯಾಕಂದರೆ ಅವರು ಏನು ಮಾಡೋಕ್ಕೂ ಅನ್ ಅನ್ಸ ಇದು ಅಂತ ಇಲ್ಲ, ಅವರು ಒಂಥರ ತಮ್ಮದೇ ಓನ್ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವ್ರ ಫೋಟೋ ಹಾಕ್ಲಿಕ್ಕೂ ಸಹ ಅವ್ರು ಏಸಲ್ಲ. ಯಾಕಂದರೆ ಮಹಾತ್ಮ ಗಾಂಧಿ ಅವ್ರ ಫೋಟೋ ತೆಗೆದು ನರೇಂದ್ರ ಮೋದಿ ಫೋಟೋನು ಸಹ ಹಾಕ್ಬೋದು ಅವ್ರು ನೋಟ್ ಮೇಲೆ. ಆ ರೀತಿ ಮಾ ನಾವು ಇದೇ ರೀತಿ ನಾವು ಸುಮ್ಮನೆ ಕೂತ್ರೆ ಅವರು ಹಿಟ್ಲರ್ ರಾಜಕೀಯ ಮಾಡೋದ್ರಲ್ಲಿ ಎರಡನೇ ಮಾತಿಲ್ಲ. ಅದಕ್ಕೆ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಖಂಡಿಸಿ ಅವ್ರು ಏನಾದರೂ ಇದನ್ನ ವಾಪಸ್ ತಕೊಳ್ಳಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ತುಂಬಾನೇ ಹೋರಾಟ ಮಾಡ್ತೀವಿ.